ಗೌಡ್ರೆ, ಗೌಡ್ರೆ, ಘಾತವಾಯ್ತು, ಘಾತವಾಯ್ತು, ನನ್ನನ್ನು ಬೇಗ ಕಾಪಾಡಿ. ಘಾತವಾಗಿತ್ತ ಇಲ್ಲ, ಆಘಾತವಾಗಿತ್ತ. ಲಾವಣ್ಯದಿಂದ ಉಳಿದ ನನ್ನೆಲ್ಲ ಕೆಲಸಗಳನ್ನು ಮುಗಿಸಿಕೊಳ್ಳಬೇಕೆಂದು ಅವರ ಮನೆಗೆ ಹೋದಾಗ ಆ ಶಶಿಧರ ನನ್ನನ್ನು ಕೊಲ್ಲಲು ಪ್ರಯತ್ನಿಸಿದ. ನನ್ನ ಪ್ರಾಣ ಉಳಿಸ್ಕೋಸ್ಕರ ನಾನು ಆ ಲಾವಣ್ಯನ್ನೇ ಕೊಂದು ಹಾಕಿಬಿಟ್ಟೆ. ಆ ಕಣ್ಣಾರೆ ನೋಡಿದ ಆ ಶಶಿಧರ ಈಗ ನನ್ನನ್ನು ಕೊಲ್ಲಲು ಬೆನ್ನಟ್ಟಿ ಓಡಿ ಬರ್ತಾ ಇದ್ದಾನೆ. ಬೇಗ ನನ್ನ ಕಾಪಾಡಿ ಗೌಡೆ, ನನ್ನನ್ನು ಕಾಪಾಡಿ.
ಪ್ರತಿ ಒಂದು ನನ್ನ ಕಾರ್ಯವನ್ನು ಅರ್ಧಕ್ಕೆ ನಿಲ್ಲಿಸಿ ನಿನ್ನ ಕಾಮಕಾಂಚನಕ್ಕೋಸ್ಕರ ಮಿಂಚಿ ಬರುವ ಆ ಶಶಿಧರ ಲಾಂಚಿಗೆ ಹೆದರಿ ಇಲ್ಲಿಗೆ ನನ್ನ ಕೆಲಸ ಮುಗಿಯಿತೆಂದು ಅವರಿಂದ ಎಲ್ಲ ಸಂಪತ್ತು ದೋಚಿಕೊಂಡು ಮುತ್ತು ಕೊಡುವ ಮಖಕ್ಕೆ ನೆತ್ತಿಗೆ ನಿಂತು ನಿನ್ನ ಗುಂಡು ಹಾಕಿ ಸಾಯಿಸಿ ಇಲ್ಲಿಗೆ ನನ್ನಲ್ಲಿಗೆ ಹೇಡಿಯಾಗಿ ಓಡಿ ಬಂದ ಮಗನೇ, ನೀನು ಸಾಮಾನ್ಯವಾದವನಲ್ಲ. ನನ್ನ ಕಣ್ಣಲ್ಲಿ ಮಣ್ಣು ಎರಚಿ ನನ್ನನ್ನೇ ಬಗ್ಗಿ ನಡೆಸುವ ಉತ್ತರ ಕುಮಾರ ನೀನು. ನಿನ್ನಂತ ಮೋಸಗಾರ ನನ್ನ ಗುಂಪಿನಲ್ಲಿ ಇರಬಾರದು. ತಗೋ ಅದರ ಪ್ರತೀಕಾರ.
ಬಿಟ್ಟು ಬಿಡಿ ನನ್ನನ್ನು, ಬಿಟ್ಟು ಬಿಡಿ ಗೌಡ್ರೆ.
ಸಾಧ್ಯವಿಲ್ಲ. ನನ್ನ ಸೇಡು ತೀರಬೇಕಾದರೆ ನಿನ್ನ ಪ್ರಾಣ ಹೋಗಲೇಬೇಕು. ನನ್ನ ಹಠ ತೀರಬೇಕಾದರೆ ನಿನ್ನ ಘಟ ಬೀಳಲೇಬೇಕು.
ಗೌಡ್ರ, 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 ನನ್ ಮಾತು ಸ್ವಲ್ಪ ಕೇಳ್ರಿ ಗೌಡ್ರ.
ಗೌಡ, ಚಿಕ್ಕ ಒಟ್ಟು ಚಿಕ್ಕ ಗದ್ದಲದಾಗ ಅಷ್ಟು ಗುಂಡು ಹಾಗೆ ಮಾಡ್ಬಿಟ್ಟೇನ್ರಿ ಗೌಡ್ರೆ.
ಆಗಲು ಪರವಾಗಿಲ್ಲ, ಮೊದಲು ಈತ ಸಾಯಬೇಕು.
ಗೌಡ್ರೆ, ಗೌಡ್ರ, ನನ್ನ ಸ್ವಲ್ಪ ನನ್ನ ಮಾತು ಕೇಳ್ರಿ ಗೌಡ್ರ, ನನ್ನ ಮಾತು ಸ್ವಲ್ಪ ಕೇಳ್ರಿ.
ಮಾಂತ್ರಿಕ, ಇವನ ಮಾತನ್ನು ಕೇಳುವುದು ಬೇಡ. ಆ ಹಿಂದಿನ ನೆಲಮರೆ ಕೋಣೆಯಲ್ಲಿ ಇವನ ಹೂತಾಕಿ ಬಿಡು.
ಇಲ್ಲ ನಿನ್ನ ಕತ್ತಿಯಿಂದ ಇವನ ನೆತ್ತಿಸಿರಿ ಒತ್ತು ಒಯ್ಯೋ ಎಂದಿನ ಕೋಣೆ ಮನೆಯಲ್ಲಿ ಮುಗಿಸಿಬಿಡೆ ಇವನ ಕಥೆಯನ್ನ. ಇವನು ರಾಜ ಎಂದು ಮೆರೆಯುತ್ತಿದ್ದ ಇಲ್ಲಿಯವರೆಗೂ ನಾನು ಇವತ್ತಿಗೆ ಸುಧಾರಿಸ್ತೇನೆ, ನಾಳಿಗೆ ಸುಧಾರಿಸ್ತೇನೆಂದು ಇಲ್ಲಿಯವರೆಗೆ ನೋಡುತ್ತಾ ಬಂದೆ ಇವನ ದರ್ಪಾಟ. ಮಾಂತ್ರಿಕ, ನಿನ್ನ ಕತ್ತಿಯಿಂದ ಇವನ
ಆಯ್ತು ಆಯ್ತು ನಡಿ. ನನ್ನನ್ನು ಕಣ್ಣನ್ನು ತಪ್ಪಿಸಿ ತುಪ್ಪ ಬರಬೇಕೆಂದು ಅಪ್ಪವಾಗಿರುವ ಈ ಪಾಪಿಯನ್ನು ಈ ಕತ್ತಿಯಿಂದಲೇ ನೆತ್ತಿಸಿ ಬಿಡೆ. ಜೈ ಶ್ರೀ ಶಾಂಭವಿ.
ಗೌಡ್ರ, ಮುಗಿತ್ರಿ ಕಲಕ.
ಮುಂದೆ ಮಾಡಲಿಕ್ಕೆ ನೀವು ಯೋಚಿಸಿ.
ಯೋ- ಯೋಚನೆಗೆ ಏನ ಬಂತು? ಈ ನಮ್ಮ ಲಕ್ಷ್ಮಿ ಅವನ್ನ ಬಿಡ್ಸಾಕಿಲ್ಲ. ಅವ್ರ ಆ ಬೀರ ಬರ್ತಾರ, ಅವ್ರ ಅಣ್ಣರು ಬರ್ತಾರ. ಕೋಳಿ ಒಳಗ ಹಾಕಿ, ಕೋಳಿ ಒಳಗ ಮೂರು ಗುಂಡು.
ಏಯ್! ಅಲ್ಲಿಗೆ ಅವರೆಲ್ಲರ ಕತಿ ಮುಕ್ತಾಯ. ಬನ್ನಿ ಹೋಗೋಣ.